ಸಿದ್ದರಾಮಯ್ಯವರು 16ನೇ ಬಜೆಟ್ ಮಂಡಿಸಿ ಒಂದು ದೇಶದಲ್ಲಿ ಒಂದು ದಾಖಲೆ ಆಗಿದೆ. ಇದೆಲ್ಲ ನಮಗೆಲ್ಲ ಸಂತೋಷದ ವಿಷಯ. ಮತ್ತು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳು, ವಲಯಗಳನ್ನು, ಇಲಾಖೆಗಳನ್ನು ಸರಿ ಹೋಗುವಂಥ ಪ್ರಯತ್ನ ಈ ಬಜೆಟ್ನಲ್ಲಿ ಮಾಡಿದ್ದಾರೆ. ಸೊ ನಾವೇನು ನಿರೀಕ್ಷೆ ಮಾಡಿದ್ದೀವಿ, ನಮ್ಮ ಪಕ್ಷ, ನಮ್ಮ ಸರ್ಕಾರ ಆ ದಾಟಿಯಲ್ಲಿ, ಆ ದಾರಿಯಲ್ಲಿ ಮಾಡುವಂಥ ಪ್ರಯತ್ನ ನಮ್ಮ ಮುಖ್ಯಮಂತ್ರಿ ಮಾಡಿದ್ದಾರೆ. ಸೊ ಇನ್ನದು ಇಂಪ್ಲಿಮೆಂಟ್ ಆಗಬೇಕಷ್ಟೇ. ಇಂಪ್ಲಿಮೆಂಟ್ ಆದಾಗ ಆ ಥರ ಪರಿಣಾಮಗಳ ಹೊರಗೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಅದು ಇವತ್ತು ಘೋಷಣೆ ಆದರೂ ಇನ್ನೂ ಜಾರಿ ಆಗಲಿಕ್ಕೆ ಒಂದು ವರ್ಷ ಬೇಕಾಗ್ತದೆ. ಅದು ಕೊನೆಯ 30 ಮಾರ್ಚ್ವರೆಗೆ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆ ಇದು ರಾಜ್ಯದ ಪರವಾಗಿರುವಂಥ ಒಂದು ಬಜೆಟ್.
ಸರ್, ದೇಶದಲ್ಲಿ ಧರ್ಮಾಧಾರಿತ ಮೀಸಲಾತಿ ಬೇಕಾಗಿತ್ತ?
ಎದಕ್ಕೆ? ಎಲ್ಲಿ?
ಔದ್ಯೋಗಿಕ ಕ್ಷೇತ್ರದಲ್ಲಿ ಧರ್ಮಾಧಾರಿತ ಮೀಸಲಾತಿ ಬೇಕಾಗಿತ್ತ?
ಎಲ್ಲಿದ್ದಾರೆ? ಯಾವುದು?
KIADB 20% ಮುಸಲ್ಮಾನರಿಗೆ.
ಯಾರು ಯಾರು ಕೊಟ್ಟರು? ಎಲ್ಲಿದೆ?
ಸರ್, ಇವತ್ತು ಅನೌನ್ಸ್ ಮಾಡಿದ್ದಾರೆ.
ಎಲ್ಲಿದೆ?
ಬಜೆಟ್ನಲ್ಲಿ ಅನೌನ್ಸ್
ಯಾವ ಇದಕ್ಕೆ ಮಾಡ್ಯಾರೆ?
ಟೆಂಡರ್ ಮತ್ತು KIADB ಪ್ಲಾಟ್ಗಳಲ್ಲಿ.
ಹಿಂದುಳಿದ ವರ್ಗ ಇಲಾಖೆಗೆ
2 crores limit sir.
ಅವರಿಗೆಲ್ಲ ಒಳ್ಳೆ SC ST ಇದೆ, OBC ಮಾಡಿರ್ಬೋದು ಅಷ್ಟೇ. OBC ಇರ್ಬೋದು.
ಅಲ್ಪಸಂಖ್ಯಾತರಿಗೂ 20% reservation ಕೊಟ್ಟಿದ್ದಾರೆ ಸರ್.
ಈ ಹಿಂದೆ ಇತ್ತು ಸರ್ SC ST.
ಅಲ್ಪಸಂಖ್ಯಾತರ ಒಂದು 5-6 ಜಾತಿ ಬರ್ತಾವೆ. ಜೈನರು ಬರ್ತಾರೆ, ಕ್ರಿಶ್ಚಿಯನ್ರು, ಮುಸ್ಲಿಮರು, ಬೌದ್ಧರು, ಸುಮಾರು 7-8 ಜಾತಿ ಅಲ್ಪಸಂಖ್ಯಾತರು ಬರ್ತಾರೆ. ಅದನ್ನೇನಾರ ಮಾಡಿರ್ಬೋದು. ಒಬ್ರಿಗೆ ಅಂತ ಸೀಮಿತವಾಗಿಲ್ಲ, 7-8 ಜಾತಿಗೆ ಸೀಮಿತವಾಗಿರುವಂಥ ಅಲ್ಪಸಂಖ್ಯಾತರು ಸಿಖ್ ಬರ್ತಾರೆ. ಸುಮಾರು 7-8 ಜಾತಿ ಇದೆ. ಅದು ನಾವು ಒಬ್ಬರನ್ನೇ ಗುರಿ ಇಟ್ಟು ಹೇಳಲಿಕ್ಕಾಗಲ್ಲ. ಅದ್ರ ಜೊತೆಗೆ 7-8 ಜಾತಿಯವರು ಕೂಡ ಲಾಭ ಪಡಿತಾರೆ.
ಈ ಬಜೆಟ್ ಅಲ್ಪಸಂಖ್ಯಾತರ ತುಷ್ಟೀಕರಣ.
ಪಾಕಿಸ್ತಾನದ ಬಜೆಟ್ ಅಂತ ಹೇಳ್ತಿದ್ದಾರೆ ಸರ್.
ಹೇಳ್ತಾರೆ, ಅವ್ರಿಗೇನು ಅದನ್ನ ಬಿಟ್ಟರೆ ಬೇರೆ ಏನು ಹೇಳಲ್ಲ. ಪಾಕಿಸ್ತಾನ ಅಂದರೆ ಎಲ್ಲರೂ ಅಲರ್ಟ್ ಆಗಿಬಿಡ್ತಾರೆ. ಅವ್ರು ಇಲ್ಲೇ ಇಲ್ಲೇ ಬಂದಾರೆ ಯಾಮಲ್ಲ ಧಾರವಾಡ ಹತ್ತಿರ ಅಂತ ಹಿಂಗೆ ಅಲರ್ಟ್ ಆಗ್ತಾರೆ. ಆದ್ರೆ ಅವ್ರು ಹೇಳಿದ್ರೆ ಅವರು ಬದುಕ್ತಾರೆ. ಅವ್ರಿಗೆ ಸಂಜೀವಿನಿ ಇದ್ದಂಗೆ ಅದು.
ಪಾಕಿಸ್ತಾನ ಅಂದ್ರೆ ಸರ್
ಮುಸ್ಲಿಮು, ಪಾಕಿಸ್ತಾನ, ಹಿಂಗಾಗಿ ಹೇಳೇ ಹೇಳ್ತಾರೆ. ಅದಕ್ಕಾಗಿ ಇದೇನು ಹೊಸದಲ್ಲ.
ಉತ್ತರ ಕರ್ನಾಟಕಕ್ಕೆ ನಿಮ್ಮ ಜಿಲ್ಲೆಯನ್ನ ಹಿಡಿದು
ನೋಡಿ, ನಮಗೇನೇನು ಬೇಕು ಅದನ್ನು ಕೊಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಮಾಡಿದೆ. ಅವರು ಕೂಡ 2-3 ಸಲ ರಾಜ್ಯನ ಆಳಿದ್ದಾರೆ. ಅವರು ಎಷ್ಟು ಕೊಟ್ಟಿದ್ದಾರೋ ಒಂದು ಸಾರಿ ತಿರುಗಿ ನೋಡಬೇಕಾಗ್ತೈತೆ ಅವ್ರ ಬಜೆಟನ್ನು ಕೂಡ. ನಮಗೆ ತೃಪ್ತಿಕರ ಇದೆ ಬಜೆಟು, ಒಳ್ಳೇದಿದೆ ಅಂತ ನಾವು ಭಾವಿಸಿದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.